2 ನಿಮಿಷ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಶುಭೋದಯ. ನನಗೂ ಇವತ್ತು ಭಾಳ ಸಂತೋಷ ಆಗುತ್ತೆ ಮತ್ತು ಉತ್ಸಾಹನೂ ಬರುತ್ತೆ. ನಾನು ಈ ವಿಶ್ವವಿದ್ಯಾನಿಲಯದ, ಮಂಗಳೂರು ವಿಶ್ವವಿದ್ಯಾನಿಲಯದ ಒಬ್ಬ ವಿದ್ಯಾರ್ಥಿಯಾಗಿ ಇವತ್ತು ಈ ಸ್ಥಾನದಿಂದ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡುವಂಥ ಭಾಗ್ಯ ನನ್ನದಾಗಿದೆ. ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನ ಒಂದು ವಿದ್ಯಾರ್ಥಿಯಾಗಿ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಸಂಯೋಜನೆ ಇತ್ತು. ಹಾಗಾಗಿ ನಾನು ಮ್ಯಾಂಗ್ಳೂರು ಯೂನಿವರ್ಸಿಟಿಯ ಒಬ್ಬ ವಿದ್ಯಾರ್ಥಿ. ಹಾಗಾಗಿ ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯದ ಸಂಸ್ಥಾಪನಾ ದಿನದ ಅಂಗವಾಗಿ ಅಲ್ಲಿ ನೆರೆದಿರುವಂಥ ಎಲ್ಲ ಸಮಸ್ತರಿಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು, ಅಭಿನಂದನೆಗಳು. ಮುಖ್ಯವಾಗಿ ಈ ದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಅಂತ ಪ್ರೊಫೆಸರ್ ಸುಬ್ರಹ್ಮಣ್ಯ ಎಡಪಡೆ ತಾಯಿಯವರೇ ಮತ್ತು ಇತರ ಎಲ್ಲ ಸಿಂಡಿಕೇಟ್ ಸದಸ್ಯರೇ, ಅಕಾಡೆಮಿಕ್ ಕೌನ್ಸಿಲ್ನ ಸದಸ್ಯರೇ ಮತ್ತು ಎಲ್ಲ ಸಿಬ್ಬಂದಿಗಳೇ, ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸಮಸ್ತರಿಗೂ ನನ್ನ ಹೃದಯಪೂರ್ವಕವಾದಂಥ ಮತ್ತೊಮ್ಮೆ ಅಭಿನಂದನೆಗಳು. ಮಂಗಳೂರು ವಿಶ್ವವಿದ್ಯಾನಿಲಯ ಭಾಳಷ್ಟು ಹೆಸರನ್ನು ಪಡೆದು ಕೀರ್ತಿಯನ್ನು ಪಡೆದಿರುವಂಥ ಒಂದು ವಿಶ್ವವಿದ್ಯಾನಿಲಯ. ಮತ್ತು ಮಂಗಳೂರು ಅಂದರೆ ಆ ಭೌಗೋಳಿಕವಾಗಿ ನಮ್ಮೆಲ್ಲರೂ ನಾಡಿಗೆ ಹೆಮ್ಮೆಯ ಭಾಗ. ಯಾಕೆಂದರೆ ಯಾವಾಗಲೂ ಭಾಳಷ್ಟು ಮುಂದುವರೆದಂಥ, ಭಾಳಷ್ಟು ತಿಳುವಳಿಕೆ ಮತ್ತು ಸಂಸ್ಕಾರ ಸಂಸ್ಕೃತಿಯನ್ನೆಲ್ಲನೂ ಉತ್ತಮವಾಗಿ ಆಚರಿಸಿ ಪಾಲಿಸಿ ಇವತ್ತಿಗೂ ಬದಲಾಗಿರುವಂಥ 21ನೇ ಶತಮಾನದಲ್ಲೂ ನಮ್ಮತನವನ್ನು ಕಾಪಾಡಿಕೊಂಡು ಉತ್ತಮವಾಗಿ ಬದುಕನ್ನು ಬಾಳ್ತಿರುವಂಥ ನಮ್ಮೆಲ್ಲ ಸೋದರ ಸೋದರಿಯರಿಗೆ ಇದು ಒಂದು ಕಿರೀಟ ಇದ್ದ ಹಾಗೆ ನಮ್ಮ ವಿಶ್ವವಿದ್ಯಾನಿಲಯ. ಇವತ್ತು ಯಾರೇ ಬದುಕಲ್ಲಿ ಏನೇ ಒಂದು ಸಾಧಿಸಬೇಕು ಅಂದ್ರೆ ಅದು ಶಿಕ್ಷಣದ ಮೂಲಕನೇ ಅದು ಸಾಧ್ಯವಾಗಿರ್ತದೆ. ಹಾಗಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿರುವಂಥದ್ದು ಮಂಗಳೂರಿನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು ಜಿಲ್ಲೆ. ಹಾಗಾಗಿ ಈ ದಿಕ್ಕಲ್ಲಿ ನಾವು ಎಷ್ಟು ಪ್ರಯತ್ನ ಮಾಡಿದ್ರೂ ಅದು ಸಾಲದು. ನಾವು ಇವತ್ತೇನು ಸಂಸ್ಥಾಪನಾ ದಿನ ಆಚರಣೆ ಮಾಡ್ತಿದ್ದೀವಿ, ಇವತ್ತು ಅದನ್ನು ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ, ಸಮಾಜದ ಪೂರಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಸುಧಾರಣೆಯನ್ನು ತರಲಿಕ್ಕೆ ಸರ್ವ ಪ್ರಯತ್ನಗಳು ನಡಿಬೇಕು. ಈ ದಿಕ್ಕಿನಲ್ಲಿ ನಮ್ಮ ಭಾರತ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ನಮಗೆ ಹೊಸದಾಗಿ 34 ವರ್ಷದ ನಂತರ ಮೂರನೆಯ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೊಟ್ಟಿದೆ. ಹಾಗಾಗಿ ಈ ದಿಕ್ಕಲ್ಲಿ ಈಗ ಇದನ್ನು ಆಲೆ ಪ್ರಕ್ರಿಯೆಗಳು ಜರುಗಿದೆ. ನಮ್ಮ ಸರ್ಕಾರ ಮಟ್ಟದಲ್ಲೂ ಟಾಸ್ಕ್ ಫೋರ್ಸನ್ನು ಮಾಡಿ ಈಗಾಗಲೇ 8-9 ತಿಂಗಳಾಯಿತು. ಆ ಟಾಸ್ಕ್ ಫೋರ್ಸನ್ನು ಸಹ ಈಗಾಗಲೇ ವರದಿಯನ್ನು ಕೊಟ್ಟು ಇಂಪ್ಲಿಮೆಂಟೇಷನ್ ಪ್ಲ್ಯಾನನ್ನು ಕೊಟ್ಟಿದ್ದಾರೆ. ಆ ಇಂಪ್ಲಿಮೆಂಟೇಷನ್ ಪ್ಲ್ಯಾನನ್ನು ಈಗಾಗಲೇ ಸರ್ಕಾರದಲ್ಲಿ ಸಾಕಷ್ಟು ಚರ್ಚೆಯನ್ನು ಮಾಡಿ ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಈಗಾಗಲೇ ಅಪ್ರೂವ್ನ ಮಾಡಲಾಗಿದೆ. ಇನ್ನು ತ್ವರಿತವಾಗಿ ಈ ದಿಕ್ಕಿನಲ್ಲಿ ಬೇಕಾಗಿರುವಂಥ ಕಾಯ್ದೆಗಳು, ಸ್ಟ್ರಕ್ಚರಲ್ ರಿಫಾರ್ಮ್ಸ್, ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಇವನ್ನೆಲ್ಲವನ್ನು ತಂದು ಬರುವಂಥ 2021ಕ್ಕೆ ಬೇಕಾಗಿರುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿ ಏನು ಕಲಿಕೆಯಲ್ಲಿ ಕಲಿಸೋದು ಅಥವಾ ಕಲಿಕೆಯಲ್ಲಿ ಎಲ್ಲ ಸುಧಾರಣೆಯನ್ನು ಸುಧಾರಣೆಗಳನ್ನು ತಂದು ಬಹಳ ಉತ್ತಮವಾಗಿ, ನನಗೆ ಸಂಪೂರ್ಣ ನಂಬಿಕೆ ಇದೆ, ನಾವೇನು ನವಭಾರತ, ನ್ಯೂ ಇಂಡಿಯಾ ಅಂತ ಏನು ಕಲ್ಪನೆ ಇಟ್ಕೊಂಡಿದ್ದೀವಿ ಇಡೀ ಭಾರತೀಯರು, ಅದರ ಪೂರಕವಾಗಿದೆ. ನ್ಯೂ ಇಂಡಿಯಾ ಆಗಬೇಕು ಅಂದರೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಮೂಲಕವೇ ಅದು ಸಾಧ್ಯವಾಗಿರುತ್ತೆ, ಬೇರೆ ಇನ್ಯಾವುದೇ ಪ್ರಯತ್ನದಿಂದ ಇದು ಸಾಧ್ಯವಿಲ್ಲ. ಹಾಗಾಗಿ ಇದನ್ನು ಭಾಳಷ್ಟು ಬಲವಾಗಿ, ವ್ಯಾಪಕವಾಗಿ, ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಇದಕ್ಕೆ ಸರ್ಕಾರದಿಂದ ಎಲ್ಲ ಸಹಕಾರವನ್ನು ನಿಮಗೆ ಕೊಡ್ತೀವಿ ಅಂತ ತಿಳಿಸಿ, ಇವತ್ತೇನು ವಿಶೇಷವಾಗಿ ಸಂಸ್ಥಾಪನಾ ದಿನ ಅಂಗವಾಗಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಗ್ಗೆನೇ ಇವತ್ತೇನು ಸೆಮಿನಾರ್ ಇರುವಂಥದ್ದು ಅಥವಾ ಏನು ಪ್ರೆಸೆಂಟೇಷನ್ ಇದೆ, ಅದು ಒಳ್ಳೆ ಸೂಕ್ತವಾಗಿದೆ. ಹಾಗಾಗಿ ಈ ಎಲ್ಲರ ಪ್ರಯತ್ನ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಆಗಬೇಕು. ನಿಜವಾದ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ನಾವೇನು ಸಮಾಜದಲ್ಲಿ ಬಯಸ್ತಾ ಇದ್ವಿ, ಅದು ಯಾವುದೇ ಕ್ಷೇತ್ರದಲ್ಲಾಗಲಿ, ವ್ಯವಸಾಯದಲ್ಲಾಗಲಿ, ಸಾರಿಗೆನಲ್ಲಾಗಲಿ, ಆರೋಗ್ಯ ಕ್ಷೇತ್ರದಲ್ಲಾಗಲಿ, ನೀವು IT BT ಇನ್ನೊಂದು ಯಾವ ಕ್ಷೇತ್ರಕ್ಕೆ 360 ಯಾವುದೇ ಕ್ಷೇತ್ರಕ್ಕೂ ನೀವು ನೋಡ್ರು ಶಿಕ್ಷಣದ ಮೂಲಕನೇ ಅದು ನಿಜವಾದ ಸುಧಾರಣೆಗಳನ್ನು ಕೌಶಲ್ಯತೆ ಮತ್ತು ಈ ಶಿಕ್ಷಣದ ಮೂಲಕನೇ ಪಡೀಲಿಕ್ಕೆ ಸಾಧ್ಯವಾಗಿರ್ತದೆ. ಈ ಸರ್ವ ಪ್ರಯತ್ನವನ್ನು ಮಾಡೋಣ ಅಂತ ತಿಳಿಸಿ ಮತ್ತೊಮ್ಮೆ ಸಂಸ್ಥಾಪನಾ ದಿನದ ಅಂಗವಾಗಿ ನಿಮಗೆಲ್ಲ ಶುಭಾಶಯನ ಕೋರಿ ನನ್ನ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.